ವೀಕ್ಷಕರೇ, ಶ್ರೀಮತಿ ಬಿ ಸಿ ತನುಜಾ ಮತ್ತು ಬಿ ರಘು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು, ತಾದೂರು ಗ್ರಾಮ, ಶಿಡ್ಲಘಟ್ಟ ತಾಲೂಕು. ಬಿ ರಘು ಅವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ನಾವು ಬಿ ರಘು ಅಂತ, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ, ನಾವು ತಾದೂರು ಗ್ರಾಮದ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿ 5 ವರ್ಷ ಸೇವೆ ಸಲ್ಲಿಸಿರ್ತೇವೆ. ನಾವು ಹಿಂದಿನಿಂದಲೂ ಜೆಡಿಎಸ್ ಪಕ್ಷದ ಒಂದು ನಿಷ್ಠಾವಂತ ಕಾರ್ಯಕರ್ತರಾಗಿ ಕೆಲಸ ಮಾಡ್ಕೊಂಡು ಈ ಕ್ಷೇತ್ರದಲ್ಲಿ ಬರ್ತಾಯಿದ್ದೀವಿ. ಏನು ಮೊನ್ನೆ ನಡೆದಂಥ ನಾಲ್ಕು ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಈ ಕ್ಷೇತ್ರದ ಶಾಸಕರಾದ ಬಿ.ಎನ್. ರವಿಕುಮಾರ್ ಅವರ ಆಡಳಿತ ಮತ್ತು ಅವರು ಜನಗಳಿಗೆ ಸ್ಪಂದಿಸೋ ರೀತಿ ಜನ ಮತದಾರರು ಮೆಚ್ಚಿ ಮೊನ್ನೆ ನಡೆದಂಥ ನಾಲ್ಕು ಕ್ಷೇತ್ರದ ಗ್ರಾಮ ಪಂಚಾಯಿತಿ ಚುನಾವಣೆಗಳಲ್ಲಿ ಅತ್ಯಂತ ಹೆಚ್ಚಿನ ಅಭ್ಯರ್ಥಿಗಳನ್ನು, ಜೆಡಿಎಸ್ ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊಟ್ಟಿದ್ದಾರೆ. ಕಾರಣ ಏನಂದರೆ, ನಮ್ಮ ಅಭ್ಯರ್ಥಿಗಳಿಗೆ ನೈತಿಕವಾಗಿ ಎಲ್ಲ ರೀತಿಯಾಗಿ ಈ ಕ್ಷೇತ್ರದ ಶಾಸಕರು ಬಿ.ಎನ್. ರವಿಕುಮಾರು ಬೆಂಬಲ ಕೊಟ್ಟು, ಧೈರ್ಯ ಕೊಟ್ಟು ಚುನಾವಣೆಯನ್ನು ನಾವು ಫೇಸ್ ಮಾಡಿದ್ವಿ. ಈ ಚುನಾವಣೆಯಲ್ಲಿ ನಾವು ನಿರೀಕ್ಷೆಗಿಂತ ಹೆಚ್ಚಾಗಿ ನಾಲ್ಕು ಗ್ರಾಮ ಪಂಚಾಯಿತಿಗಳು ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಟ್ಟಿದ್ದಾರೆ. ಮೊದಲನೇದಾಗಿ ಆ ನಾಲ್ಕು ಗ್ರಾಮ ಪಂಚಾಯತ್ ಕ್ಷೇತ್ರದ ಜೆಡಿಎಸ್ ಕಾರ್ಯಕರ್ತರು, ಮುಖಂಡರು ಮತ್ತು ಮತದಾರರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಬಯಸುತ್ತೇವೆ. ಅದೇ ರೀತಿ ಈಗೇನು ನಾಲ್ಕು ಗ್ರಾಮ ಪಂಚಾಯಿತಿ ಚುನಾವಣೆಗಳಲ್ಲಿ ನಮ್ಮ ಅಭ್ಯರ್ಥಿಗಳು ಗೆಲ್ಲಿಸಿದ್ದಾರೆ. ಈ ಅಭ್ಯರ್ಥಿಗಳು ಮುಂದೆ ಬರುವಂಥ 5 ವರ್ಷದಲ್ಲಿ ಕಷ್ಟ ಸುಖಗಳು ಮತ್ತು ಸರ್ಕಾರದಿಂದ ಬರೋಂಥ ಕಾರ್ಯಕ್ರಮಗಳನ್ನು ನೇರವಾಗಿ ಮತದಾರರಿಗೆ ಅವ್ರಿಗೆ ಒದಗಿಸ್ಕೊಟ್ಟು, ಮುಂದೆ ಬರೋಂಥ ಚುನಾವಣೆಗಳಲ್ಲಿ ನಮಗೆ ಮತದಾರರ ಆಶೀರ್ವಾದ ಬೇಕಂದರೆ, ನಮಗೀಗ ಆಶೀರ್ವಾದ ಮಾಡಿದ್ದಾರೆ, ಇದನ್ನು ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು. ಇನ್ನು ಉಳಿದಂತೆ ಏನು ನಮ್ಮ ಕ್ಷೇತ್ರದ ಶಾಸಕರು ಬಿ.ಎನ್. ರವಿಕುಮಾರ್ ಅವರು ವಿರೋಧ ಪಕ್ಷದಲ್ಲಿ ಕೆಲಸ ಮಾಡ್ತಾಯಿದ್ರು, ಈ ಕ್ಷೇತ್ರದಲ್ಲಿ ಅವರ ಶಕ್ತಿ ಮೀರಿ ಅಭಿವೃದ್ಧಿ ಕೆಲಸಗಳಿಗೆ ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತರಾಗ್ಬೋದು, ಮುಖಂಡರಾಗ್ಬೋದು, ಯಾರೇ ಒಬ್ಬ ಸಾರ್ವಜನಿಕರು ಅವರು ಮನೆ ಹತ್ರ ಹೋದಾಗ ಅವ್ರ ಕಷ್ಟ ಸುಖಗಳು ಸ್ಪಂದಿಸೋ ರೀತಿ ಇಡೀ ಕ್ಷೇತ್ರಾದ್ಯಂತ ಮೆಚ್ಚಿ ಇವತ್ತು ನಮ್ಮ ಮೇಲೆ ಒಂದು ಒಳ್ಳೆಯ ಜನಾಭಿಪ್ರಾಯ ಬರೋಕ್ಕೆ ಮೂಲ ಕಾರಣ ಅವರೇ. ಮುಂದುವರೆದ ಭಾಗ ನಮ್ಮ ಏನೀಗ ರಾಷ್ಟ್ರೀಯ ಅಧ್ಯಕ್ಷರಾದ ದೇವೇಗೌಡರು ಅವರು ಒಂದೇ ಏನು ಒಂದು ಅಭಿವೃದ್ಧಿ ಮಾಡಬೇಕು, ಇನ್ನೊಂದು ಈ ಕ್ಷೇತ್ರದ ಜನ ಸಾಮಾನ್ಯರು ನೆಮ್ಮದಿಯಿಂದ ಜೀವನ ಮಾಡಬೇಕು. ಅವ್ರು ಯಾವಾಗಲೂ ನಮ್ಗೆ ಹೇಳ್ತಾರೆ, ಯಾಕಂದರೆ ಕ್ಷೇತ್ರ ನಮಗೆ ಜನ ಓಟ್ ಕೊಟ್ಟು ಶಾಸಕರಾಗಿ ಮಾಡಿದ್ದಾರೆ. ನಾವು ಒಂದು ಅಭಿವೃದ್ಧಿ, ಎರಡನೇದು ಜನಸಾಮಾನ್ಯರಿಗೆ ಯಾವುದೇ ರೀತಿ ತೊಂದರೆ ಹಾಕ್ಬೋದು ಅವ್ರದ್ದೆರಡೇ ಅವರು ಈ ಧ್ಯೇಯ ಇಟ್ಕೊಂಡು ಅವರು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ರೀತಿ ಅವರು ಮಾರ್ಗದರ್ಶನದಲ್ಲಿ ನಮ್ಮ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರು ಅವರ ಒಂದು ಮಾರ್ಗದರ್ಶನ ಅಳವಡಿಸ್ಕೊಂಡು ಇವತ್ತು ಏನು ಈ ರಾಜಕಾರಣ ಮಾಡ್ತಾಯಿದ್ದೀರಿ. ರಾಜಕಾರಣ ಮಾಡುವಂಥ ಉದ್ದೇಶ ಏನಂದರೆ ಜನಸಾಮಾನ್ಯರಿಗೆ ಒಳ್ಳೇದಾಗಬೇಕು, ಕಷ್ಟ ಸುಖಗಳು ಸ್ಪಂದಿಸ್ಬೇಕು, ಇದರ ಮೂಲ ಉದ್ದೇಶ ಆಗಬೇಕು. ಚುನಾವಣೆ ಬರ್ತೈತೆ, ಚುನಾವಣೆ ಹೋಗ್ತೈತೆ, ಮತದಾರರು ಆಶೀರ್ವಾದ ಮಾಡಿದಾಗ ನಾವು ತಲೆ ಬಗ್ಗಿಸಿ ಅವ್ರ ಕಷ್ಟ ಸುಖಗಳಿಗೆ ಸ್ಪಂದಿಸ್ಬೇಕು. 2024ನೇ ಇಸ್ವಿಯ ಮುಗಿಸಿ 2025ನೇ ವರ್ಷಕ್ಕೆ ಕಾಲಿಡೋ ಸಂದರ್ಭ ಏನು ಈ 2024ರಲ್ಲಿ ನಮಗೆ ಕಷ್ಟ ಸುಖಗಳು ನಾವೆಲ್ಲ ನೋಡಿರ್ತೀವಿ. ಅದೇ ರೀತಿ ಕಷ್ಟಗಳನ್ನ ಮರೆತು ಬರೀ ಸಂತೋಷನ ನಾವು ಜ್ಞಾಪಕ ಮಾಡ್ಕೊಂಡು ಮುಂದೆ 2025 ಒಂದು ವರ್ಷ ಒಳ್ಳೆಯ ಮಳೆ, ಒಳ್ಳೆಯ ಬೆಳೆಯಾಗಿ ಎಲ್ಲ ರೈತರು, ಎಲ್ಲ ಜನಸಾಮಾನ್ಯರು ನೆಮ್ಮದಿಯಿಂದ ಜೀವನ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಇಡೀ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ನಮ್ಮ ಮತದಾರರಿಗೂ ಹಾಗೂ ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರು ಒಳ್ಳೆಯದಾಗಲಿ ಅಂತೇಳಿ ಈ ಮೂಲಕ ನಾವು ಶುಭ ಹಾರೈಸುತ್ತೇವೆ.
Okay, thank you sir.